ವಾರದ ಹಿಂದಷ್ಟೇ ಅಪ್ರಾಪ್ತೆ ಮೇಲೊಬ್ಬ ಅಟ್ಟಹಾಸ ಮೆರೆದಿದ್ದ. ಆ ಘಟನೆಯನ್ನ ಖಂಡಿಸಿ ಪ್ರತಿಭಟನೆ ನಡೀತಾ ಇರೋ ಹೊತ್ತಲ್ಲೇ ಮತ್ತೊಬ್ಬ ಮುಗಿಬಿದ್ದಿದ್ದಾನೆ. ಚಾಕ್ಲೇಟ್ ನೆಪದಲ್ಲಿ ಏಳನೇ ತರಗತಿ ಹೆಣ್ಮಗಳನ್ನ ಹುರಿದು ಮುಕ್ಕಿದ್ದಾನೆ.
ಒದರ್ತಿತ್ತು ಇಟಾದ ಹುಡುಗಿ ಮೊಮ್ಮಕ್ಳು ಕಾಣಕ್ಕಾಗ್ಯಾನ.
Raichur ಜಿಲ್ಲೆಯಲ್ಲಿ ಕಾಮಾಂಧರ ಅಟ್ಟಹಾಸ ಮಿತಿ ಮೀರಿದಂತೆ ಕಾಣ್ತಿದೆ. ಮೇಲಿಂದ ಮೇಲೆ ಹೆಣ್ಮಕ್ಕಳನ್ನ ಹುರಿದು ಮುಕ್ತಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಏಳು ವರ್ಷದ ಬಾಲಕಿ ಮೇಲೆ ಮೂಗನೊಬ್ಬ ಮುಗಿಬಿದ್ದಿದ್ದ. ಈ ಘಟನೆ ಖಂಡಿಸಿ ಪ್ರತಿಭಟನೆ ನಡೆಸೋ ಹೊತ್ತಲ್ಲೇ ಮತ್ತೊಂದು ಹೇಯ ಘಟನೆ ನಡೆದೋಗಿದೆ. ಆರನೇ ತರಗತಿ ಬಾಲಕಿ ಮೇಲೆ ಮತ್ತೊಬ್ಬ ಅಟ್ಟಹಾಸ ಮೆರೆದಿದ್ದಾನೆ. ಚಾಕೊಲೇಟ್ ನೆಪದಲ್ಲಿ ಕರೆದಿದ್ದ ಚಪಲ ಚೆನ್ನಿಗರಾಯ ಶೆಡ್ಗೆ ಕರೆದೊಯ್ದು ಹೆಣ್ಮಗಳ ಮೇಲೆ ಮುಗಿಬಿದ್ದ. ಇವನೇ ನೋಡಿ ಕಾಮಪಿಶಾಚಿ ಚಂದ್ರಶೇಖರ. ನಲವತ್ಮೂರು ವರ್ಷದ ಈತನಿಗೆ ಆರನೇ ತರಗತಿ ಬಾಲಕಿ ಮೇಲೆ ಕಣ್ಣು ಬಿದ್ದಿತ್ತು. ವಿದ್ಯಾರ್ಥಿನಿಗೆ ಚಾಕ್ಲೇಟ್ ಕೊಡೋ ನೆಪದಲ್ಲಿ ತಾನಿದ್ದ ಶೆಡ್ಗೆ ಕರ್ಕೊಂಡು ಹೋಗಿದ್ದಾನೆ. ಕೊನೆಗೆ ಚಾಕ್ಲೇಟ್ ಕೊಟ್ಟಂತೆ ಮಾಡಿ ಮೈ ಕೈ ಮುಟ್ಟೋದಕ್ಕೆ ಶುರು ಮಾಡಿದ್ದ. ಯಾರೂ ಇಲ್ಲ ಅನ್ನೋದು ಗೊತ್ತಾಗ್ತಿದ್ದಂತೆ ಮಗಳ ವಯಸ್ಸಿನ ಹೆಣ್ಮಗಳು ಅನ್ನೋದನ್ನು ನೋಡ್ದೆ ಮೈ ಮೇಲೆ ಬಿದ್ದಿದ್ದಾನೆ. ಯಾವಾಗ ಹೆಣ್ಮಗಳು ಚೀರಾಡೋದಕ್ಕೆ ಶುರು ಮಾಡಿದ್ಲೋ ಸ್ಥಳೀಯರು ಓಡೋಡಿ ಬಂದಿದ್ದಾರೆ.
ನಾವೆಲ್ಲ ಫಂಕ್ಷನ್ಗೆ ಹೋಗಿ ಯಾರಿಲ್ಲದ ಘಟನೆ ನೋಡಿ, ಯಾವ ಗಂಡು ಹುಡ್ರಿಲ್ಲ ಯಾರಿಲ್ಲ, ಇದಕ್ಕೆ ಹಿಂದೆ ಮುಂದೆ ಏರಿಯಾದಾಗ ಯಾರಿಲ್ಲ, ಎಲ್ಲರೂ ಹೋಗ್ಯಾರ ಅಂತ ನೋಡಿ ಈ ಥರ ಟಾರ್ಚರ್ ಮಾಡಿ ಸ್ಕೂಲ್ ಹುಡುಗಿನ ಕರ್ಕೊಂಬಂದು ಈ ಥರ ಮಾಡ್ಯಾನ.
ಹೆಣ್ಮಗಳ ಕೂಗು ಕೇಳಿದ ಸ್ಥಳೀಯರು ಪೊಲೀಸರಿಗೆ ಸುದ್ದಿ ಮುಟ್ಟಿಸಿದ್ದಾರೆ. ಕೂಡಲೇ ಸ್ಥಳಕ್ಕಾಗಮಿಸಿದ ಖಾಕಿ ಪಡೆ ಶೆಡ್ನ ಬಾಗಿಲ ಬಳ ಹೋಗಿದ್ದಾರೆ. ಈ ವೇಳೆ ಮಳ್ಳನಂತೆ ನಿಂತಿದ್ದ ಕಾಮುಕನಿಗೆ ಎರಡೇಟು ಕೊಟ್ಟು ಕಂಬಿ ಹಿಂದೆ ತಳ್ಳಿದ್ದಾರೆ. ಆರೋಪಿ ವಿರುದ್ಧ ಪೋಕ್ಸೋ ಕೇಸ್ ದಾಖಲಾಗಿದ್ದು ಅಪ್ರಾಪ್ತೆಯನ್ನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ.
ಕಾಮುಕ ಇದೇ ಮನೆಯವನು. ಈ ಮನೆ ಕಾಮುಕ ಕರ್ಕೊಂಡ್ಬಂದು ತನ್ನ ಮನೆಯಲ್ಲಿ ಕೂಡಿ ಹಾಕಿ ಅತ್ಯಾಚಾರಕ್ಕೆ ಪ್ರಯತ್ನ ಪಡುವಾಗ ಭಯಭೀತಳಾದ ಮಗು ಭಯಗೊಂಡು ಇದು ಚೀರಾಡಿದ್ದು ವಿಷಯ ಸಪ್ಪಳ ಪಕ್ಕದ ಮನೆಯವರು ಅಬ್ಸರ್ವ್ ಮಾಡಿ ತಕ್ಷಣ ಅವರು ನನಗೆ ತಿಳಿಸಿದರು. ತಿಳಿಸಿದ ತಕ್ಷಣ ನಾನು ಬಂದು ಇಲ್ಲಿ ತಕ್ಷಣ ನಾನು ಪೊಲೀಸರಿಗೆ ಫೋನ್ ಮಾಡಿದೆ.
ಒಟ್ನಲ್ಲಿ ದಿನದಿಂದ ದಿನಕ್ಕೆ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗ್ತಿದ್ದು ಹೆಣ್ಮಕ್ಕಳ ಮೇಲೆ ಕಾಮದ ಕಣ್ಣು ಹಾಕುವವರಿಗೆ ತಕ್ಕ ಶಿಕ್ಷೆ ಆಗ್ಬೇಕಿದೆ. Vishwanath Hoogar, news eighteen, Raichur.